ಗಾದೆ ಮಾತುಗಳು. ಈ ಗಾದೆ ಮಾತುಗಳು ಜೀವನದಲ್ಲಿ, ದಿನನಿತ್ಯ ಜೀವನದಲ್ಲಿ ಹಾಸು ಹೊಕ್ಕಾಗಿವೆ. ದಿನನಿತ್ಯ ಅದೆಷ್ಟು ಗಾದೆ ಮಾತುಗಳನ್ನು ಉಪಯೋಗ ಮಾಡ್ತೀವೋ ಏನೋ. ನೋಡಿ, ಮನೆಯಲ್ಲಿ ಹಿರಿಯರು ಗಾದೆ ಮಾತುಗಳನ್ನು ಉದಾಹರಣೆ ಕೊಟ್ಟೇ ಮಕ್ಕಳಿಗೆ ತಿಳುವಳಿಕೆ, ಬುದ್ಧಿವಾದಗಳನ್ನು ಹೇಳ್ತಿರ್ತಾರೆ. ಉದಾಹರಣೆಗೆ, ತಾಳಿದವನು ಬಾಳಿಯಾನು. ಸಿಟ್ಟು ಜಾಸ್ತಿ ಇರುತ್ತೆ, ತಾಳ್ಮೆ ಅನ್ನೋದೇ ಇರೋದಿಲ್ಲ. ಆ ಹೆಚ್ಚು ಸಿಟ್ಟು ಮಾಡಿಕೊಂಡಾಗ ಅಂಥ ಸಂದರ್ಭದಲ್ಲಿ ತಾಳು ಮಗು, ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ. ಆರೋಗ್ಯವೇ ಭಾಗ್ಯ, ಆರೋಗ್ಯನೇ ಮೊದಲು, ಹಣ ಎಲ್ಲದಕ್ಕಿಂತಲೂ ಮೊದಲು ಆರೋಗ್ಯ ಚೆನ್ನಾಗಿದ್ರೇ ನಾವು ಏನೆಲ್ಲ ಸಾಧಿಸ್ಬೋದು. ಆರೋಗ್ಯನೇ ಒಂದು ದೊಡ್ಡ ಭಾಗ್ಯ ಇದ್ದ ಹಾಗೆ. ಮತ್ತು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ಓದುವಂಥ ಸಂದರ್ಭದಲ್ಲಿ ಸ್ಮಾರ್ಟ್ ರೀಡಿಂಗ್ ಯಾವ ರೀತಿಯಾಗಿ ಓದಬೇಕು, ಏನು ಹೆಚ್ಚು ಬುದ್ಧಿ ಉಪಯೋಗಿಸ್ಕೊಂಡು ಜಾಣತನದಿಂದ ಓದೋದು, ಟೆಕ್ನಿಕಲಾಗಿ ಹೆಂಗೆ ಓದಬೇಕು ಅನ್ನೋದ್ರ ಬಗ್ಗೆಯೂ ಕೂಡ. ಓದು ಕಡಿಮೆ ಇದ್ರೂ ಕೂಡ ಬುದ್ಧಿಮಟ್ಟ ಜಾಸ್ತಿ ಇರಬೇಕು. ಹೀಗೆ ಹಲವಾರು ಗಾದೆ ಮಾತುಗಳನ್ನು ದಿನನಿತ್ಯ ಜೀವನದಲ್ಲಿ ಉಪಯೋಗ ಮಾಡ್ತಾನೆ ಇರ್ತೀವಿ. ನಿಮಗೆ ಪರೀಕ್ಷೆಯಲ್ಲಿ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ ಒಂದು ಕ್ವಶನ್ ಇದ್ದೇ ಇರುತ್ತೆ. ಗಾದೆ ಮಾತು ಹೆಂಗೆ ವಿಸ್ತರಣೆ ಮಾಡಬೇಕು ಅನ್ನೋದು ಕೆಲವೊಬ್ಬರಿಗೆ ಕಬ್ಬಿಣದ ಕಡಲೆನೇ ಆಗಿಬಿಟ್ಟಿರುತ್ತೆ. ಇದು ಅತ್ಯಂತ ಸರಳವಾಗಿರ್ತಕ್ಕಂಥದ್ದು. ಕೆಲವೊಂದು ಬೇಸಿಕ್ ನಿಯಮಗಳನ್ನು, ರೂಲ್ಸ್ಗಳನ್ನು ತಿಳ್ಕೊಂಡ್ಬಿಟ್ರೆ ಹೇಗೆ ವಿವರಣೆ ಮಾಡೋದು ಅನ್ನೋದು ಅತ್ಯಂತ ಸರಳ ಆಗುತ್ತೆ. ಅದನ್ನು ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ ನನ್ನ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗಾದೆನ ಹೇಗೆ ವಿಸ್ತಾರ ಮಾಡಬೇಕು ಅನ್ನೋದನ್ನು ಸರಳವಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಕಮೆಂಟ್ಸ್ ಇದ್ದರೆ ತಿಳಿಸಿ. ಗಾದೆ ಮಾತುಗಳು ಜನಪದ ಸಾಹಿತ್ಯದ ಪ್ರಮುಖ ಭಾಗಗಳು ಆಗಿವೆ. ಜನಪದ ಸಾಹಿತ್ಯ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಪೋಯಮ್ಮಲ್ಲಿ ಒಂದು ಜನಪದ ಸಾಹಿತ್ಯ ಇದ್ದೇ ಇರುತ್ತೆ. ಜನಪದ ಪದ್ಯ, ಜನಪದ ಅಂದರೆ ಇದನ್ನು ಎಲ್ಲ ಪದ್ಯಗಳಿಗೂ ಕೃತಿಕಾರರಿರ್ತಾರೆ. ಈ ಜನಪದ ಸಾಹಿತ್ಯಕ್ಕೆ ಕೃತಿಕಾರರು ಇರೋದಿಲ್ಲ. ಯಾಕಂದರೆ ಅದು ಯಾರಿಂದ ರಚನೆ ಆಗಿದೆ ಅನ್ನೋದು ಗೊತ್ತಿರೋದಿಲ್ಲ. ಅದು ಬಾಯಿಂದ ಬಾಯಿಗೆ ಹರಡಿ ಬಂದಿರುವಂತಹ ಸಾಹಿತ್ಯ ಆಗಿದೆ. ಇಂತಹ ಜನಪದ ಸಾಹಿತ್ಯದ ಭಾಗನೇ ಯಾವುದು? ಗಾದೆಗಳು ಅಥವಾ ಗಾದೆ ಮಾತುಗಳು. ಇವು ಜನರ ಅನುಭವದ ಮಾತುಗಳಾಗಿದ್ದಾವೆ. ಸ್ವತಃ ತಾವು ತಮಗೇನು ಅನುಭವ ಆಗಿದೆ ಜೀವನದಲ್ಲಿ ಅದನ್ನು ಒಂದು ವಾಕ್ಯದ ರೂಪದಲ್ಲಿ ಅವರು ಕಟ್ಟಿದ್ದಾರೆ. ಅವೇ ಏನಾಗಿದ್ದವು? ಗಾದೆ ಮಾತುಗಳಾಗಿದ್ದವು. ಅದಕ್ಕೋಸ್ಕರ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅದನ್ನು ಕೂಡ ಒಂದು ಗಾದೆಗಳ ಬಗ್ಗೆನೇ ಒಂದು ಗಾದೆ ಇದೆ, ವೇದ ಸುಳ್ಳಾಗ್ಬೋದು, ಆದರೆ ಗಾದೆ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವು ಅನುಭವದಿಂದ ಬಂದಿರತಕ್ಕಂತಹ ಮಾತುಗಳಾಗಿದ್ದವು. ಇವು ಆಕಾರದಲ್ಲಿ ವಾಮನಂತಿದ್ದರೂ ಅರ್ಥದಲ್ಲಿ ತ್ರಿವಿಕ್ರಮನಂತಿವೆ. ಆಕಾರದಲ್ಲಿ ನೋಡಿ, ಗಾದೆ ಮಾತುಗಳು ಒಂದು ಸೆಂಟೆನ್ಸ್ ಒಂದು ನಾಲ್ಕು ವರ್ಡು, ಒಂದು ಆರು ವರ್ಡು ಅಥವಾ ಆರು ಶಬ್ದನೋ ಒಂದು ಗಾದೆ ಮಾತು ಒಂದು ಲೈನಲ್ಲಿ ಇರುತ್ತೆ. ಇದನ್ನು ಆಕಾರದಲ್ಲಿ ವಾಮನನಂತಿದ್ದರು, ವಾಮನ ಅಂತಂದರೆ ಏನಿಲ್ಲಿ ಕುಳ್ಳ ಅಂತ, ಗಿಡ್ಡ, ಶಾರ್ಟ್ ಇದ್ರೂ ಕೂಡ ಅದರ ಅರ್ಥವನ್ನು ನೋಡಿದಾಗ, ಬಿಡಿಸ್ತಾ ಹೋದಾಗ ತ್ರಿವಿಕ್ರಮ ಅಂದರೆ ದೊಡ್ಡದಾಗಿರುತ್ತೆ ಅಂತ. ಅದನ್ನು ನೋಡಿ ಒಂದು ಗಾದೆ ಮಾತನ್ನು ನಾವು ಒಂದು ಪೇಜ್, ಎರಡು ಪೇಜ್ಗಟ್ಟಲೆಯೂ ಕೂಡ ನಾವು ಬರಿಬೋದು. ಈ ಗಾದೆ ಮಾತುಗಳನ್ನು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ನಾಣ್ಣುಡಿ, ಸೂಕ್ತಿಗಳು, ಲೋಕೋಕ್ತಿಗಳು ಅಂತಲೂ ಕೂಡ ಇಲ್ಲಿ ಕರೀತಾರೆ. ಈ ಗಾದೆ ಮಾತುಗಳನ್ನು ಭಾಷಣದ ಸಂದರ್ಭದಲ್ಲಿ, ಸಂಭಾಷಣೆ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಏನಾದರೂ ಬರೆಯುವಂಥ ಸಂದರ್ಭದಲ್ಲಿ ದಿನನಿತ್ಯದಲ್ಲಿ ಇವುಗಳನ್ನು ಉಪಯೋಗ ಮಾಡೋದ್ರಿಂದ ಸಾಹಿತ್ಯದ ಸೌಂದರ್ಯ ಇನ್ನೂ ಹೆಚ್ಚಾಗುತ್ತೆ. ಈ ಗಾದೆ ಮಾತುಗಳ ಅಂತರಾರ್ಥವನ್ನು ಬಿಡಿಸಿ, ಅಂದರೆ ಒಳ ಅರ್ಥವನ್ನು ಬಿಡಿಸಿ ವಿವರಿಸಿ ಹೇಳೋದನ್ನೇ ಏನಂತ ಕರೀಲಾಗುತ್ತೆ? ಗಾದೆ ವಿಸ್ತರಣೆ ಅಂತ ಹೇಳಲಾಗುತ್ತೆ. ಜೀವನದ ಸತ್ಯನೇ ಈ ಗಾದೆ ಮಾತುಗಳಲ್ಲಿ ಇರುತ್ತೆ. ಹಾಗೆ ಇವು ಜ್ಞಾನದ ಭಂಡಾರ, ಜ್ಞಾನವನ್ನು ಒದಗಿಸಿ ಕೊಡ್ತಾ ಇದ್ದವು. ಇವು ಎಲ್ಲ ಕಾಲಗಳಿಗೆ ಕಾಲಗಳಲ್ಲಿ ಎಲ್ಲ ದೇಶಗಳಲ್ಲಿ ಅನ್ವಯಿಸ್ತಕ್ಕಂಥದ್ದು. ಯಾವುದೇ ಇರ್ಬೋದು, ಈಗಿನ ಜನ್ರೇಷನ್ನು, ಹಿಂದಿನ ಜನ್ರೇಷನ್ನು, ನೆಕ್ಸ್ಟ್ ಬರುವಂತಹ ಕಾಲ ಆಗಿರ್ಬೋದು, ಎಲ್ಲ ದೇಶಗಳು, ನಮ್ಮ ಭಾರತ ದೇಶ ಆಗಿರ್ಬೋದು, ಬೇರೆ ಬೇರೆ ದೇಶ, ಎಲ್ಲರಿಗೂ ಎಲ್ಲ ಕಾಲದಲ್ಲೂ ಯಾವಾಗಲೂ ಅನ್ವಯಿಸುವಂತಹ ಗಾದೆ ಮಾತುಗಳು ಇವು ಸತ್ಯಗಳು ಆಗಿದ್ದವು. ಸಾವಿರ ಪದದಲ್ಲಿ ಹೇಳಬೇಕಾಗಿರುವಂಥ ವಿಚಾರಗಳನ್ನು ನಾವು ಒಂದೇ ಗಾದೆ ಮಾತುಗಳಲ್ಲಿ ಹೇಳ್ಬೋದು. ಹಾಗಾಗಿ ಕನ್ನಡ ಸಾಹಿತ್ಯದಲ್ಲಿನೇ ಇವುಗಳನ್ನು ಒಂದು ಅತ್ಯಮೂಲ್ಯವಾಗಿರ್ತಕ್ಕಂತಹ ಆಸ್ತಿ ಅಂತಲೇ ಹೇಳ್ಬೋದು. ಇಂಥ ಸಂಪತ್ತನ್ನು ಏನು ನೀವು ಕೂಡ ನಾವು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಗಾದೆಗಳನ್ನು ವಿಸ್ತರಿಸೋದು ಅತ್ಯಂತ ಸರಳ. ವಿಸ್ತರಣೆ ಮಾಡಬೇಕಾದ್ರೆ ನಾವು ಕೆಲವೊಂದು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ವಿಸ್ತಾರ ಮಾಡಿಬಿಟ್ರೆ ಮುಗಿದೋಯ್ತು. ಅದು ಏನು ಅನ್ನೋದನ್ನು ನೋಡೋಣ. ಫಸ್ಟ್ ಒನ್, ಗಾದೆಯ ಹೊರ ಅರ್ಥವನ್ನು ಮೊದಲು ವಿವರಿಸಬೇಕು. ಎರಡನೇದು, ಗಾದೆಯ ಅಂತರಾರ್ಥ ಯಾವ ವಿಚಾರಗಳಿಗೆ ಸಂಬಂಧಿಸಿದೆ ಎಂಬುದನ್ನು ವಿವರಿಸಬೇಕು. ಮೂರನೇದು, ಗಾದೆ ಒಳಗೊಂಡಿರುವ ಸತ್ಯ ಹಾಗೂ ಮೌಲ್ಯಗಳನ್ನು ಸ್ಪಷ್ಟಪಡಿಸಬೇಕು. ಉದಾಹರಣೆಗೆ ಹೇಳೋದಾದರೆ, ಮಾತು ಬೆಳ್ಳಿ ಮೌನ ಬಂಗಾರ. ಇದರ ಹೊರ ಅರ್ಥ ಮಾತನ್ನು ಬೆಳ್ಳಿಗೆ ಹೋಲಿಸಲಾಗಿದೆ, ಮೌನವನ್ನು ಬಂಗಾರಕ್ಕೆ ಹೋಲಿಸಲಾಗಿದೆ. ಒಳ ಅರ್ಥ, ಬೆಳ್ಳಿಗಿಂತ ಬಂಗಾರಕ್ಕೆ ಹೆಚ್ಚಿನ ಬೆಲೆ ಇದೆ, ಅಂದರೆ ಮಾತಿಗಿಂತ ಮೌನಕ್ಕೆ ಹೆಚ್ಚಿನ ಬೆಲೆ ಇದೆ. ಗಾದೆ ಒಳಗೊಂಡಿರ್ತಕ್ಕಂಥ ಸತ್ಯ ಮತ್ತು ಮೌಲ್ಯ ಅಂತಂದರೆ, ಹೆಚ್ಚು ಮಾತನಾಡಬಾರ್ದು, ಅವಶ್ಯಕ ಇದ್ದಾಗ ಅಷ್ಟೇ ಮಾತನಾಡಬೇಕು. ಹೆಚ್ಚು ಮಾತಾಡೋದ್ರಿಂದ ಬೆಲೆ ಸಿಗೋದಿಲ್ಲ. ಈಗ ನಾಲ್ಕನೇ ಪಾಯಿಂಟು, ಗಾದೆನ ವಿಸ್ತಾರ ಮಾಡಬೇಕಾದ್ರೆ ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳಲ್ಲಿ ನಾಲ್ಕನೇ ಪಾಯಿಂಟು, ಗಾದೆಯ ವಿಚಾರಗಳಿಗೆ ಪೂರಕವಾಗುವ ಕಥೆ ಇಲ್ಲವೇ ಘಟನೆಗಳನ್ನು ಉದಾಹರಿಸಬೇಕು. ಐದನೇದು, ಗಾದೆಗಳನ್ನು ವಿಸ್ತರಿಸುವಾಗ ಸಮಾನ ಅರ್ಥವನ್ನು ನೀಡುವ ಇನ್ನಿತರ ಗಾದೆಗಳನ್ನು ಹೆಸರಿಸಬೇಕು. ಕೊನೆಯದು ಆರನೇದು, ಗಾದೆಯ ಮೂಲಕ ನಾವು ಕಲಿಯಬೇಕಾದ ಅಥವಾ ತಿಳಿದುಕೊಳ್ಳಬೇಕಾದ ನೀತಿಯನ್ನು ಕೊನೆಯಲ್ಲಿ ಸ್ಪಷ್ಟಪಡಿಸಬೇಕು. ಅಂದರೆ ನಾವು ಒಂದು ಉದಾಹರಣೆಯಾಗಿ ಒಂದು ಗಾದೆ ಮಾತನ್ನು ತೆಗೆದುಕೊಂಡಿದ್ವಿ, ಮಾತು ಬೆಳ್ಳಿ ಮೌನ ಬಂಗಾರ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಹೊಂದಿಕೊಳ್ಳುವಂಥ ಕತೆ ಏನಾದರೂ ನಿಮ್ಗೆ ಗೊತ್ತಿದ್ದರೆ, ಘಟನೆ ಏನಾದರೂ ಗೊತ್ತಿದ್ದರೆ ಅದನ್ನು ವಿವರಿಸಬೇಕು, ಉದಾಹರಣೆಯೊಂದಿಗೆ ವಿವರಿಸಬೇಕು. ಎಚ್ಚರ ಇರಲಿ, ವಿವರಿಸ್ತಾ ವಿವರಿಸ್ತಾ ಅದನ್ನೇ ಬರಿತಾ ಕೂತ್ಕೊಳ್ಳೋದಲ್ಲ, ಯಾಕಂದರೆ ಅದರ ಮಾರ್ಕ್ಸ್ ಎಷ್ಟಿರುತ್ತೆ ಅದನ್ನು ನೋಡಿ ನೀವು ವಿವರಣೆ ಕೊಡಬೇಕಾಗತ್ತೆ. ಹಾಗೆ ನೆಕ್ಸ್ಟು ಇದಕ್ಕೆ ಈ ಗಾದೆ ಮಾತಿಗೆ ಸಮಾನ ಅರ್ಥವನ್ನು ಕೊಡುವಂತಹ ಗಾದೆ ಮಾತನ್ನು ಹೆಸರಿಸಬೇಕು. ನೋಡಿ, ಇದಕ್ಕೆ ಸಮಾನ ಅರ್ಥವನ್ನು ಕೊಡುವಂತಹ ಗಾದೆ ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಟಿರ್ತೀವಿ, ಅದು ತೂತು ರಂಧ್ರ ಹೋಲ್ ಬಿದ್ದಿರುತ್ತೆ. ಅದನ್ನು ಒಲೆ ಮೇಲೆ ಇಟ್ಟರೆ ಒಲೆಯೆಲ್ಲ ಏನಾಗಿ ಹೋಗ್ಬಿಡುತ್ತೆ, ಹಾಳಾಗಿ ಹೋಗ್ಬಿಡುತ್ತೆ. ಅಲ್ಲಿ ಬೆಂಕಿ ಅಂತಕ್ಕಂಥದ್ದು ಹತ್ತೋದಿಲ್ಲ, ಉರಿಯೋದಿಲ್ಲ. ಅದೇ ರೀತಿಯಾಗಿ ಮಾತು ಮನೆ ಕೆಡಿಸ್ತು. ಎಲುಬಿಲ್ಲದ ನಾಲ್ಗೆಗೆ, ನಾಲ್ಗೆಗೆ ಏನಿರಲ್ಲ, ಎಲುಬು ಅನ್ನೋದು ಇರೋದಿಲ್ಲ. ಮಾತನಾಡ್ತಾ ಮಾತಾಡ್ತಾ ಅದೇ ಫ್ಲೋದಲ್ಲಿ ನಾವು ಏನಾದರೂ ಮಾತಾಡ್ಬಿಡ್ತೀವಿ, ಅದು ಜಗಳಕ್ಕೆ ಕಾರಣ ಆಗುತ್ತೆ, ದ್ವೇಷಕ್ಕೆ, ವೈರತ್ವಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಮಾತು ಏನು ಬೆಳ್ಳಿ ಮೌನ ಬಂಗಾರ. ಮಾತಾಡೋದಕ್ಕಿಂತ ಮೌನವಾಗಿ ಇರೋದೇ ಲೇಸ್. ಅವಶ್ಯಕ ಇದ್ದಲ್ಲಿ ಮಾತ್ರ ಮಾತನಾಡಬೇಕು. ಇದೇ ನಾವು ಈ ಗಾದೆ ಮಾತಿನಿಂದ ಕಲಿಯುವಂತಹ ನೀತಿ. ಅರ್ಥ ಆಯ್ತಲ್ಲ? ಗಾದೆ ಮಾತನ್ನು ವಿಸ್ತಾರ ಮಾಡಬೇಕಾದ್ರೆ ಯಾವ್ಯಾವ ಅಂಶಗಳನ್ನು ಗಮನಿಸಬೇಕು ಅನ್ನೋದು. ಮೊದಲು ಹೊರ ಅರ್ಥವನ್ನು ವಿವರಿಸಬೇಕು, ನಂತರದಲ್ಲಿ ಒಳ ಅರ್ಥವನ್ನು, ಸತ್ಯ ಮೌಲ್ಯವನ್ನು ಹೇಳಬೇಕು. ಮತ್ತು ಆ ಗಾದೆ ಮಾತಿಗೆ ಸಂಬಂಧಪಟ್ಟಿರುವಂತಹ ಘಟನೆ, ಕತೆ ಏನಾದರೂ ಇದ್ದರೆ ವಿವರಿಸಬೇಕು. ನಂತರ ಆ ಗಾದೆ ಮಾತು ಮಾತಿಗೆ ಸಂಬಂಧಪಟ್ಟಿರುವಂಥ ಮತ್ತೊಂದು ಗಾದೆ ಮಾತನ್ನು ಉದಾಹರಣೆಯಾಗಿ ತೆಗೆದುಕೊಳ್ಬೇಕು. ಕೊನೆಯದಾಗಿ ಈ ಗಾದೆ ಮಾತಿನಿಂದ ನೀವು ಏನು ನೀತಿಯನ್ನು ಕಲಿತೀರಿ, ಏನು ಪಾಠ ಕಲಿತೀರಿ ಅನ್ನೋದನ್ನು ಹೇಳಬೇಕು. ಇದು ಎಲ್ಲವುಗಳು ಏನಾಗಿದ್ದವು, ಗಾದೆ ಮಾತನ್ನು ವಿಸ್ತಾರ ಮಾಡುವಂಥ ಸಂದರ್ಭದಲ್ಲಿ, ವಿವರಿಸುವಂಥ ಸಂದರ್ಭದಲ್ಲಿ ಗಮನಿಸಬೇಕಾಗಿರ್ತಕ್ಕಂತಹ ಅಂಶಗಳು ಆಗಿದ್ದವು. ನಾನು ಈ ಒಂದೆರಡು ಗಾದೆ ಮಾತುಗಳನ್ನು ವಿಸ್ತರಿಸಿ ಹೇಗೆ ಬರಿಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ರೀತಿಯಾಗಿ ನೀವು ಎಲ್ಲ ಗಾದೆ ಮಾತುಗಳನ್ನು ವಿಸ್ತರಣೆ ಮಾಡಿ. ಧನ್ಯವಾದಗಳು.